ಒಂದ್ ಸ್ವಲ್ಪ ಹೇಳ್ರಿ ನೀವು ಬಾಯಲ್ಲಿ, ನೀವು ಸುಮ್ಮನೆ ನಿಂತಿರಿ. ಅಲ್ಲಿ ಜನರಿಗೆ ಹೇಳ್ರಿ, ಏನ್ ಹೇಳ್ತಾರೆ ಅಲ್ಲಿ? ನೀವು ಇಲ್ಲಿ ಹೇಳಿದ್ರೆ ಅಲ್ಲಿ ಜನರಿಗೆ ಹೇಳ್ಬೇಕು ಅದನ್ನ. ಜನರು ನೋಡ್ರಿ ಇಲ್ಲಿ, ಅವ್ರು ತಡೆ ಹಿಡ್ದು ಅವ್ರು ತಡೆ ಹಿಡ್ದು ನಾನು ಪಟ್ಟಣ ಪಂಚಾಯತಿ ಇದು.
ಈಗ ಗಾಡಿ ಗಾಡಿ ಕಳಿಸ್ಕೊಡ್ತೀನಿ ಅಂತ ಹೇಳಿ ಈಗ ನಿಮ್ಗೆ.
ಹಾ, ಕಳಿಸ್ಕೊಡ್ರಿ.
ಗಾಡಿ ಕಳಿಸ್ಕೊಡ್ತೀನಿ, ಗಾಡಿ ಕಳಿಸ್ಕೊಡ್ತೀನಿ.
ಮತ್ತ ಅಲ್ಲ, ನಾಳೆ ಮತ್ತೆ ಬರೋದ್ರಿ, ಚಲೋ ಮಾಡ್ರಿ ಅಂತ ಹೇಳಿದ್ ನಾನು.
ಇವಾಗ ಗಾಡಿ ರಿಪೇರಿ ಮಾಡ್ಸಾಕ ಕಳಿಸ್ತೀನಿ, ನಮ್ದು ಟಾಮ್ ಟಾಮ್ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ ಈಗ ನಿಮ್ಗೆ.
ಹಾ. ಮಾಡ್ರಿ.
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಇವತ್ತು ಪಟ್ಟಣ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಮತ್ತು ನಗರ ಸಭೆಗಳಿಗೆ ಅನೇಕ ರೀತಿಯಾದಂತಹ ಅನೇಕ ಅಪಾರವಾಗಿರುವಂತಹ ಅನುದಾನ ಬಂದೇ ಬರುತ್ತೆ. ಆದರೆ ಇಲ್ಲಿನ ಅಧಿಕಾರಿಗಳ ಒಂದು ಜಾಣ ಕುರುಡಿನಿಂದ ಇವತ್ತು ಅನೇಕ ರೀತಿಯಾದಂತಹ ಅನುದಾನಗಳನ್ನು ಸರಿಯಾದಂತಹ ರೀತಿಯಲ್ಲಿ ಸದುಪಯೋಗಗೊಳಿಸದೇನೆ ಅನೇಕ ನಿರ್ಲಕ್ಷ್ಯಕ್ಕೆ ಒಳಗಿರುವಂತಹ ಅನೇಕ ಪ್ರಕರಣಗಳು ನಮ್ಮ ನಿಮ್ಮ ಮುಂದೆ ಸದಾ ಕಣ್ಮುಂದೆ ಬರ್ತವೆ. ಒಬ್ಬ ಪಿ ಡಿ ಒ ಮನಸ್ಸು ಮಾಡಿದರೆ ಪಂಚಾಯಿತಿ ತುಂಬ ಡೆವಲಪ್ಮೆಂಟ್ ಆಗುತ್ತೆ, ಗ್ರಾಮ ಉದ್ಧಾರ ಆಗುತ್ತೆ ಅಂತ ಹೇಳಿ ಅನೇಕ ರೀತಿಯಾದಂತಹ ರೀಲ್ಸ್ಗಳನ್ನು ನಾವು ನೀವೆಲ್ಲ ನೋಡೇ ಇದ್ವಿ. ಆದರೆ ಇವತ್ತಿನ ಪಿ ಡಿ ಒಗಳು ಏನು ಮಾಡ್ತಾ ಇದ್ದಾರೆ, ಇವತ್ತು ಪಟ್ಟಣ ಪಂಚಾಯಿತಿಯ ಚೀಫ್ ಆಫೀಸರ್ಗಳು ಏನು ಮಾಡ್ತಾ ಇದ್ದಾರೆ, ನಗರಸಭೆಯಲ್ಲಿರ್ತಕ್ಕಂತಹ ಅಧಿಕಾರಿಗಳು ಯಾವ್ಯಾವ ಕೆಲಸವನ್ನು ಮಾಡ್ತಾ ಇದ್ದಾರೆ, ನಿಜವಾಗ್ಲೂ ಇವರು ತಮ್ಮ ಕರ್ತವ್ಯವನ್ನು ನೆರವೇರಿಸ್ತಾ ಇದ್ದಾರಾ ಅಥವಾ ಸಂಬಳಕ್ಕೆ ಬಂದು ಆರಾಮವಾಗಿ ಕೂತ್ಕೊಂಡು ಕಾಲ್ ಮೇಲೆ ಕಾಲು ಹಾಕ್ಕೊಂಡು ಆಮೇಲೆ ಮನೆಗೆ ಹೋಗ್ಬಿಡ್ತಾರಾ? ಇಂತಹ ಪ್ರಶ್ನೆಗಳು ಇವತ್ತು ಜನರನ್ನ ಕಾಡದೆ ಇರ್ಲಾರ್ವು. ಇಂಥದ್ದೊಂದು ಘಟನೆ ಇವತ್ತು shirur ಗ್ರಾಮದಲ್ಲಿ ಅಥವಾ shirur ಪಟ್ಟಣದಲ್ಲಿ ನಡೆದಿರುವಂಥದ್ದು. ಏನಪ್ಪ ವಿಷಯ ಅಂತಂದ್ರೆ, ಹಳ್ಳಿಗಳಲ್ಲಿ ಮತ್ತು ಪಟ್ಟಣಗಳಲ್ಲಿ ಮೃತದೇಹವನ್ನ ಸಾಗಿಸಲು ಒಂದು ಗಾಡಿಯನ್ನ ವ್ಯವಸ್ಥೆಯನ್ನ ಮಾಡಿರ್ತಾರೆ. ಮೊದಲು ಹೊತ್ಕೊಂಡು ಹೋಗ್ತಾ ಇದ್ರು, ಬಟ್ ಇತ್ತೀಚೆಗೆ ಸ್ವಲ್ಪ ಸುಧಾರಿಸಿ ಒಂದು ಗಾಡಿಗಳನ್ನ ಮಾಡಿಕೊಂಡು ಅದರ ಮೂಲಕ ತಳ್ಕೊಂಡು ಸ್ಮಶಾನಕ್ಕೆ ಹೋಗುವಂತಹ ಪದ್ಧತಿ ಇತ್ತೀಚೆಗೆ ಬೆಳಕಿಗೆ ಬಂದಿದೆ. ಆದ್ರೆ ಪಂಚಾಯಿತಿಯ ನಿರ್ಲಕ್ಷ್ಯ ಹೇಗಿರುತ್ತೆ ಅಂದ್ರೆ, ಕೇವಲ ಮೃತದೇಹವನ್ನ ಸಾಗಿಸುವಾಗ ನೋಡುವಂತಹ ಈ ಒಂದು ಗಾಡಿಗಳು ಮತ್ತೆ ತಿರುಗಿ ಯಾರು ವಾಪಸ್ ನೋಡೋದೇ ಇಲ್ಲ. ಅಧಿಕಾರಿಗಳು ಆ ಕಡೆ ಹೋಗ್ದೇನೆ ಎಷ್ಟೋ ವರ್ಷಗಳಾಗಿರ್ತವೆ. ಇವತ್ತು ಸ್ಮಶಾನ ಹೇಗಿದೆ, ಅಲ್ಲಿ ಹೋಗುವಂತಹ ರಸ್ತೆಗಳು ಹೇಗಿದೆ, ಅಲ್ಲಿನ ಗಟಾರ ವ್ಯವಸ್ಥೆ ಹೇಗಿದೆ ಅನ್ನೋದನ್ನ ಈ ಅಧಿಕಾರಿಗಳು ಅಕ್ಷರಶಃ ಮರ್ತೇ ಬಿಟ್ಟಿರ್ತಾರೆ. ಆದ್ರೆ ಇವತ್ತು ಶಿರೂರಲ್ಲಿ ಆಗಿರ್ತಕ್ಕಂತಹ ಈ ಒಂದು ಘಟನೆ ನಿಜಕ್ಕೂ ಅಧಿಕಾರಿಗಳ ಕಣ್ತೆರೆಸಿರುವಂಥದ್ದು ನಿಜ. ಯಾಕಂದ್ರೆ ಇವತ್ತು ಪಟ್ಟಣ ಪಂಚಾಯಿತಿಗೆ ಊರಿನ ಅನೇಕ ಜನರು ಮುತ್ತಿಗೆ ಹಾಕಿ ಇವತ್ತು ಚೀಫ್ ಆಫೀಸರನ್ನ ತರಾಟೆಗೆ ತೆಗೆದುಕೊಂಡ್ರು. ಅಧಿಕಾರಿಗಳು ಜನರನ್ನ ನೋಡಿ ನಿಜಕ್ಕೂ ತಬ್ಬಿಬ್ಬಾಗಿರುವಂಥದ್ದು ನಿಜ. ಇವತ್ತು ಅದೇ ರೀತಿಯಾಗಿ ಇವತ್ತು shirur ಗೃಹ ಪಟ್ಟಣದಲ್ಲಿ ನಡೆದಿರುವಂತಹ ಈ ಘಟನೆ ಇವತ್ತು ಅಧಿಕಾರಿಗಳು ಎಚ್ಚೆತ್ತುಕೊಳ್ಳುವಂತೆ ಮಾಡಿದೆ. ಆ ಕ್ಷಣವೇ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಪರ್ಯಾಯ ಒಂದು ವ್ಯವಸ್ಥೆಯನ್ನ ಮಾಡುವುದಾಗಿ ಭರವಸೆಯನ್ನ ಕೊಟ್ಟಿರುವಂಥದ್ದು. ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ಸರ್ಕಾರ ಜಾರಿಗೆ ತಂದರೂ ಅವುಗಳನ್ನ ಸರಿಯಾದ ರೀತಿಯಂತಹ ಒಂದು ವ್ಯವಸ್ಥೆಯಲ್ಲಿ ವಿನಿಯೋಗಿಸುವಂತಹ ಕಾರ್ಯ ಅಧಿಕಾರಿಗಳದ್ದಾಗಿರುತ್ತೆ. ಆದರೆ ಈ ಯಾವೊಬ್ಬ ಅಧಿಕಾರಿಯೂ ಸಹ ಆ ನಿಟ್ಟಿನಲ್ಲಿ ಒಂದು ಸರಿಯಾದಂತಹ ಸಕಾರಾತ್ಮಕವಾಗಿರ್ತಕ್ಕಂತಹ ಧೋರಣೆಯನ್ನು ತೆಗೆದುಕೊಳ್ಳುವುದಿಲ್ಲ.
ಸರ್ಕಾರಿ ಕಾರ್ಯಕ್ರಮಗಳು ಕೇವಲ ಸರ್ಕಾರಿ ಕಾರ್ಯಕ್ರಮಗಳಾಗೇ ಹೊರತವೆ ಹೊರತು ಯಾವೊಬ್ಬ ಫಲಾನುಭವಿಗೆ ಒಂದು ಮುಟ್ಟುವಂತಹ ರೀತಿಯಲ್ಲಿ ಮನಗಾಣದೆ ಹೋಗ್ತಾ ಇರುವಂತದ್ದು ನಿಜಕ್ಕೂ ವಿಷಾದನೀಯ. ಶಿರೂರಿನ ಅನೇಕ ಜನ ಹೇಳ್ತಿರೋದೇನೆಂದ್ರೆ ಇದು ಹೆಸರಿಗಷ್ಟೇ ಪಟ್ಟಣ ಪಂಚಾಯಿತಿ, ಆದ್ರೆ ಇಲ್ಲಿ ನಿಜಕ್ಕೂ ಅಭಿವೃದ್ಧಿ ಕಾರ್ಯಗಳು ನಡೆದಿಲ್ಲ. ಅನೇಕ ರಸ್ತೆಗಳು ಗುಂಡಿಗಳ ಬಿದ್ದು ಇವತ್ತು ಅನೇಕ ರೀತಿಯಾದಂತಹ ಆಕ್ಸಿಡೆಂಟ್ಗಳು ಸಹ ಇಲ್ಲಿ ಆಗ್ತಾ ಇದ್ದಾವೆ. ಇನ್ನು ಬಸ್ ಸ್ಟಾಪ್ ನಿಂದ ಆಶ್ರಯ ಕಾಲೋನಿ ಏನಿದೆ ಅಲ್ಲಿಗೆ ಹೋಗುವಂತಹ ಒಂದು ರಸ್ತೆ, ಆ ರಸ್ತೆಯನ್ನ ನೋಡಿದ್ರೆ ನಿಜಕ್ಕೂ ಶೋಚನೀಯವಾಗಿರುವಂತಹ ಪರಿಸ್ಥಿತಿ ಇಲ್ಲಿನ ಒಂದು ಜನರದ್ದು. ಯಾಕಂದ್ರೆ ಅನೇಕ ರಸ್ತೆಯಲ್ಲೇ ಗುಂಡಿಗಳು ಬಿದ್ದಿರುವಂತದ್ದು, ಇಲ್ಲಿ ವಾಹನಗಳು ಚಲಾವಣೆ ಮಾಡುವಾಗ ಅನೇಕ ರೀತಿಯಾದಂತಹ ಆಕ್ಸಿಡೆಂಟ್ಗಳು ಸಹ ಇಲ್ಲಿ ಆಗಿರುವಂತದ್ದು. ಇನ್ನು ಹೇಳ್ತಿರೋದು, ಒಂದು ಆರೋಪ ಮಾಡ್ತಿರೋದು ಜನರು ಇಲ್ಲಿ ಏನು ಅಂತಂದ್ರೆ, ಈ ಪಟ್ಟಣ ಪಂಚಾಯಿತಿ ಇಲ್ಲಿ ತೆರಿಗೆಯನ್ನ ಕಟ್ಟಿಸಿಕೊಳ್ಳಕ್ಕೆ ಮುಂದೆ ಮುಂದೆ ಬರ್ತಾರೆ, ಆದ್ರೆ ನಿಜಕ್ಕೂ ಇಲ್ಲಿ ಸೌಕರ್ಯಗಳನ್ನ ಕೊಡುವಂತಹ ನಿಟ್ಟಿನಲ್ಲಿ ಯಾರು ಮುಂದೆ ಬರ್ತಾ ಇಲ್ಲ. ಕೇಳಿದ್ರೆ ಇವತ್ತು ನಾಳೆ ನಾಡಿದ್ದು ಅಂತ ಹೇಳಿ ಸಬೂಬನ್ನ ಹೇಳ್ತಾ ಇದ್ದಾರೆ ಅಂತ ಹೇಳಿ ಇಲ್ಲಿನ ಜನ ಆರೋಪವನ್ನ ಮಾಡ್ತಾ ಇರುವಂತದ್ದು. ಇನ್ನು ಮೂಲಭೂತ ಸೌಕರ್ಯಗಳನ್ನ ಕೊಟ್ಟಿದ್ದಾರ ಪಟ್ಟಣ ಪಂಚಾಯಿತಿಯಿಂದ ಅಂತ ನೋಡೋದಾದ್ರೆ ಶಿರೂರಲ್ಲಿ ನಿಜಕ್ಕೂ ಬಹಳ ಶೋಚನೀಯವಾಗಿರುವಂತಹ ಪರಿಸ್ಥಿತಿ ಇದೆ. ಇಲ್ಲಿ ಬಸ್ ಸ್ಟಾಪ್ ಅಲ್ಲಿ ಅನೇಕ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಸ್ಗೋಸ್ಕರ ತಾಸುಗಟ್ಟಲೆ ವೇಟ್ ಮಾಡ್ತಾರೆ. ಆದ್ರೆ ಇಲ್ಲಿ ಒಂದು ಶೌಚಾಲಯವಿಲ್ಲ, ಅಂದ್ರೆ ಸಾರ್ವಜನಿಕ ಶೌಚಾಲಯ ಸೌಲಭ್ಯ ಇಲ್ಲಿ ಇಲ್ಲವೇ ಇಲ್ಲ. ಇಲ್ಲಿ ಯಾವುದೇ ಒಂದು ಪರಿಸ್ಥಿತಿಯಲ್ಲೂ ಹೆಣ್ಣು ಮಕ್ಕಳು ಒಂದು ರೆಸ್ಟಿಗೆ ಹೋಗಬೇಕು ಅಂತಂದ್ರೆ ಅಥವಾ ಇನ್ನೊಂದೇನೋ ಹೋಗಬೇಕು ಅಂತಂದ್ರೆ ಇಲ್ಲಿ ಸಾಧ್ಯವಾಗೋದಿಲ್ಲ. ಕೊನೆಗೆ ಅವರು ಮನೆಗೇನೆ ಹೋಗಬೇಕು. ಆ ನಿಟ್ಟಿನಲ್ಲಿ ಅನೇಕ ರೀತಿಯಾದಂತಹ ವರದಿಗಳು ಬಂದರೂ ಸಹ ಪಟ್ಟಣ ಪಂಚಾಯಿತಿ ಇತ್ತ ಕ್ಯಾರೆ ಎನ್ನುತ್ತಿಲ್ಲ. ಹೀಗೆ ಅನೇಕ ರೀತಿಯಾದಂತಹ ಆರೋಪಗಳನ್ನ ಇವತ್ತು ಶಿರೂರಿನ ಪಟ್ಟಣದ ನಿವಾಸಿಗಳು ಮಾಡ್ತಾ ಇರುವಂಥದ್ದು. ಸುಧಾರಣೆಗಳು ಆಗಬೇಕಾಗಿದೆ, ಸೌಲಭ್ಯಗಳು ಸಿಗಬೇಕಾಗಿದೆ, ಆದರೆ ಹೆಸರಿಗೆ ಮಾತ್ರ ಪಟ್ಟಣ ಪಂಚಾಯತಿ ಅಂತ ಹೇಳಿ ಇವತ್ತು ಆರೋಪವನ್ನ ಶಿರೂರಿನ ಜನತೆ ಮಾಡ್ತಾ ಇದ್ದಾರೆ. ಇದು ಹಾಗಿರಲಿ, ಇನ್ನು ಈ ಒಂದು ಸ್ಮಶಾನಕ್ಕೆ ಹೋಗುವಂತಹ ರಸ್ತೆಗೆ ನೀವು ಹೋದ್ರೆ ನಿಜಕ್ಕೂ ತಬ್ಬಿಬ್ಬಾಗೋದು ಗ್ಯಾರಂಟಿ. ಯಾಕೆಂದ್ರೆ ಇಲ್ಲಿ ಸುಲಲಿತವಾಗಿರ್ತಕ್ಕಂತಹ ಸರಿಯಾದಂತಹ ರಸ್ತೆಗಳ ಕೊರತೆ ಇದೆ. ಇಲ್ಲಿ ಅನೇಕ ರೀತಿಯಾದಂತಹ ಅಂದ್ರೆ ನೀರು ಹರಿಯುವುದನ್ನು ನೀವು ನೋಡಬಹುದು. ಈ ಕಾಲಲ್ಲಿ ನೀರನ್ನ ನೀವು ತುಳಿದುಕೊಂಡೇ ಮುಂದೆ ಹೋಗಬೇಕು. ಇಲ್ಲಿ ಗಟಾರೋ ಅಥವಾ ರಸ್ತೆನೋ ಅಥವಾ ಇನ್ನೊಂದೋ ಅನ್ನುವಂತಹ ಪ್ರಶ್ನೆ ಇವತ್ತು ಜನರಲ್ಲಿ ಕಾಡುವಂಥದ್ದು. ಯಾಕೆಂತಂದ್ರೆ ಅಕ್ಕಪಕ್ಕ ಗಟಾರಗಳನ್ನ ನಿರ್ಮಿಸಿದ್ದಾರೆ. ಇವು ಎಂತಹ ಗಟಾರಗಳಂದ್ರೆ ಸಣ್ಣ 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 ಗಟಾರಗಳು. ಈ ಗಟಾರಗಳಿಂದ ಬರುವಂತಹ ನೀರು ರಸ್ತೆಗೇನೆ ಹೋಗುತ್ತೆ, ಆದ್ರೆ ಯಾವುದೇ ಗಟಾರಿಂದ ಸುಲಲಿತವಾಗಿ ಹೋಗ್ತಾ ಇಲ್ಲ. ಇದು ಅಧಿಕಾರಿಗಳ ಜಾಣ ಕುರುಡೋ ಮತ್ತೊಂದೋ ಮಗದೊಂದೋ ಗೊತ್ತಿಲ್ಲ. ಹೀಗೆ ಜನರು ಆರೋಪವನ್ನ ಮಾಡ್ತಾ ಇರುವಂತದ್ದು. ಇನ್ನಾದ್ರೂ ಅಧಿಕಾರಿಗಳು ಇತ್ತ ನೋಡಿ ಅನೇಕ ರೀತಿಯಾದಂತಹ ಮೂಲಭೂತ ಸೌಕರ್ಯಗಳನ್ನ ಕೊಡ್ತಾರಾ ಅಥವಾ ಕೊಡುವಲ್ಲಿ ಪ್ರಯತ್ನವನ್ನ ಮಾಡ್ತಾರಾ ಅನ್ನೋದನ್ನ ಕಾದು ನೋಡಬೇಕಿದೆ. ಸ್ನೇಹಿತರೆ, K T TV Kannada ಈ ಒಂದು ವರದಿಯನ್ನ ಇಲ್ಲಿಗೆ ನಿಲ್ಲಿಸೋದಿಲ್ಲ. ಯಾಕೆಂದ್ರೆ ಸ್ಮಶಾನದ ರಸ್ತೆ, ನಂತರ ಶಿರೂರಿನ ಬಸ್ ಸ್ಟಾಪು, ಹೀಗೆ ಹಲವಾರು ಮೂಲಭೂತ ಸಮಸ್ಯೆಗಳೇನಿವೆ ಅವುಗಳ ಮೂಲಕ ಅಥವಾ ಅವುಗಳಲ್ಲಿ ಬೆಳಕನ್ನ ಚೆಲ್ಲುವಂತಹ ಒಂದು ಪ್ರಯತ್ನವನ್ನ ಮಾಡುತ್ತೆ. ಹೀಗೆ ಈ ಒಂದು ವಿಷಯಗಳ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನು ಕಾಮೆಂಟ್ ಮಾಡಿ. ನಂತರ ನಮ್ಮ ಒಂದು ಚಾನಲನ್ನು ತಾವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ವರದಿಯೊಂದಿಗೆ ಮತ್ತೆ ಬರೋಣ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ.